ನಿನ್ನೆ ಒಂದು ಒಂದು ಮರ್ಡರ್ ಆಯಿತು. ಯಾರ್ದು ಹೆಣ ಬೀಳ್ತದೆ ಹೇಳಿ ರಣಹದ್ದುಗಳಿಗೆ ಕಾಯ್ತಾ ಕೂತ್ಕೊಂಡ ಬಿ ಜೆ ಪಿಯವರು ಮತ್ತೆ ಸಕ್ರಿಯರಾದರು. ಬಿ ಜೆ ಪಿಯವರಿಗೆ ಮಾನ ಮರ್ಯಾದೆ ಏನೂ ಇಲ್ಲ. ನಿನ್ನೆ ಅಲ್ಲಿ ಏನು ಕಾಲೇಜಲ್ಲಿ ನಡೆದಿದೆ ಅದು ಲವ್ ಜಿಹಾದ್ ಅಂತೆ. ಸ್ವಲ್ಪ ಸಮಯದ ಹಿಂದೆ ನಮ್ಮದೇ ಉಡುಪಿಯಲ್ಲಿ, ನಾನು ಉಡುಪಿಯವನು, ನೇಜಾರು ಎಂಬ ಊರಿನಲ್ಲಿ ನಾಲ್ಕು ಜನರನ್ನು, ಒಂದೇ ಕುಟುಂಬದ ನಾಲ್ಕು ಜನರನ್ನು ಕೊಚ್ಚಿ ಕೊಂದಂಥ ಕೆಲಸ ಆಗಿದೆ. ಆ ಕೊಲೆ ಮಾಡಿದ ಆರೋಪಿ ಪ್ರವೀಣ್. ಸ್ವಲ್ಪ ದಿನದ ಹಿಂದೆ ಪ್ರದೀಪ್ ಹೇಳಿ ಒಬ್ಬರು ಒಂದು ರುಕ್ಸಾನಾ ಎಂಬ ಒಂದು ಹೆಣ್ಣು ಮಗಳನ್ನು ಕೊಂದಿದ್ದಾರೆ. ಇದೆಲ್ಲ ಆಗುವಾಗ ಬಿ ಜೆ ಪಿಯ ಕಣ್ಣಲ್ಲಿ ನೀರು ಬರುವುದಿಲ್ಲ, ಹೃದಯ ಮಿಡಿಯುವುದಿಲ್ಲ. ಯಾರು ಕೊಂದವರ ಧರ್ಮ ಎಲ್ಲಾದರೂ ಮುಸಲ್ಮಾನ ಆದರೆ, ಸತ್ತವರ ಜಾತಿ ಧರ್ಮ ಹಿಂದೂ ಆಗಿದ್ದರೆ ಬಿ ಜೆ ಪಿಗೆ ಜೀವ ಬರ್ತದೆ, ಪ್ರೀತಿ ಬರ್ತದೆ, ಕಣ್ಣೀರು ಬರ್ತದೆ, ಆಕ್ರೋಶ ಬರ್ತದೆ, ಸಿಟ್ಟು ಬರ್ತದೆ. ಬಿ ಜೆ ಪಿ ನಾಯಕರು ಮಾತ್ರ ಅಲ್ಲ, ಈ ಫೇಸ್ಬುಕ್ಕಲ್ಲಿ ಅಲ್ಲಿ ಇಲ್ಲಿ ಬರೆಯೋರು ಕೂಡ ಹುಟ್ಕೊಳ್ತಾರೆ, ಜೀವ ಬರ್ತದೆ ಅವರಿಗೆ. ಅಲ್ಲ ರೀ, ನಾನು ಒಂದು ಪ್ರಶ್ನೆ ಈ ಮಾಧ್ಯಮದ ಮುಖಾಂತರ ಕೇಳ್ತೇನೆ, ಎಲ್ಲರಿಗೂ ಕೇಳ್ತೇನೆ. ನನಗೆ ಗೊತ್ತಿಲ್ಲ ಇದು ಯಾವುದೋ ಒಂದು ಪ್ರಕರಣ ಆಗಿದೆ. ನಮ್ಮ ರಾಜ್ಯದ doctor G Parameshwar home minister ಆಗಿ ಅವರಿಗೇನು ಮೊದಲು ವರದಿ ಬಂದಿದೆ, ಮೊದಲು ಮಾಹಿತಿ ಬಂದಿದೆ, ಅದನ್ನು ಅವರು ಹೇಳಿದ್ದಾರೆ. ಇನ್ನು ತನಿಖೆ ಆಗ್ತದೆ, ಅದು ಯಾಕೆ ಕೊಲೆ ಆಯಿತು, ಹೇಗೆ ಆಯಿತು, ಅವರ ನಡುವೆ ಏನಿತ್ತು ಏನಿಲ್ಲ, ಅದು ಬರಲಿ, ಅದು ಅವರವರ ವಿಷಯಗಳು. ಆದರೆ ನನ್ನ ಪ್ರಶ್ನೆ, ಅಂಥ ಒಂದು ಲವ್ ಜಿಹಾದ್ ನೀವು ಹೇಳ್ತೀರಲ್ಲ, ಕೇರಳ ಅಂತೆ, ಪಾಕಿಸ್ತಾನ, ಕಾಸರಗೋಡು ವ್ಯವಸ್ಥಿತ ಜಾಲ ಉಂಟು ಹೇಳ್ತೀರಲ್ಲ, ಅಲ್ಲ ಮೋದಿ ಏನು ಮಾಡ್ತಿದ್ರು? ಹತ್ತು ವರ್ಷ ಈ ದೇಶದ ಪ್ರಧಾನಿಯಾಗಿ ಹತ್ತು ವರ್ಷದಲ್ಲಿ ಅವರಿಗೆ ಲವ್ ಜಿಹಾದ್ ನಿಲ್ಲಿಸ್ಲಿಕ್ಕೆ ಆಗಲಿಲ್ಲ ಆದರೆ ಸೋಲ್ಸೋಣಲ್ಲ ಅವರಿಗೆ. ಲವ್ ಜಿಹಾದ್ ಉಂಟು ಅಂತ ಮಾತಾಡೋದಾದರೆ ಮೋದಿ ಎಂತ ಮಾಡ್ತಾ ಇದ್ದಾರೆ? ಒಂದು ಪ್ರಧಾನಿಯಾಗಿ ಅದನ್ನು ನಿಲ್ಲಿಸ್ಲಿಕ್ಕಾಗ್ಲಿಲ್ವಾ? ಹಿಂದೂ ಹುಡುಗಿಯರನ್ನು ರಕ್ಷಿಸ್ಲಿಕ್ಕಾಗ್ಲಿಲ್ವಾ? ಹೋಗಿ ನೀವು ಮೋದಿಯ ಮನೆಯವರೆಗೆ ಧರಣಿ ಮಾಡಿ. ನೀವು ಕಾಂಗ್ರೆಸ್ನ ಸರ್ಕಾರಕ್ಕೆ ಮತ್ತು ಕಾಂಗ್ರೆಸ್ ಲೀಡರ್ಸಿಗೆ ಯಾಕೆ ಬೈತೀರಾ? ಕಾಂಗ್ರೆಸ್ನವರು ಕಾನೂನು ಪ್ರಕಾರ ಏನು ಮಾಡಬೇಕು, ಆ ಹುಡುಗನನ್ನು ಬಂಧಿಸಿದ್ದಾರೆ. ಯಾವ ಯಾವ ಪ್ರಕರಣದಲ್ಲಿ ಏನೇನು ಮಾಡಬೇಕು ಕಾಂಗ್ರೆಸ್ ಕಾನೂನು ಪ್ರಕಾರ ಮಾಡ್ತದೆ. ನೀವು ಲವ್ ಜಿಹಾದ್ ಇದೆ ಅಂತ ಹೇಳೋದಾದರೆ ಮೋದಿಯ ಮನೆಯವರೆಗೆ ಹೋಗಿ ನೀವು ಧರಣಿ ಮಾಡಬೇಕು. ಇಲ್ಲ ಆದರೆ ಸುಮ್ಮನೆ ನಿಮ್ಮ ರಾಜಕೀಯ ಲಾಭಕ್ಕೆ ಸತ್ತವರ ಒಂದು ಮನೆಗೆ ಹೋಗುದು, ಅಲ್ಲಿ ನಿಮ್ಮ ರಾಜಕೀಯ ಲಾಭಕ್ಕೋಸ್ಕರ ನಿಮ್ಮ ಒಂದು ತೀಟೆ ತೀರಿಸ್ಕೊಳ್ಳಿಕ್ಕೆ ಏನೇನೋ ಬಾಯಿಗೆ ಬಂದದ್ದು ಮಾತಾಡಬೇಡಿ. ದಯವಿಟ್ಟು ಈ ದೇಶದ ಒಂದು ಸಾಮರಸ್ಯ ಸೌಹಾರ್ದತೆ ಹಾಳು ಮಾಡಬೇಡಿ. ಈ ದೇಶದಲ್ಲಿ ಇರುವವರು ಎಲ್ಲರೂ ಭಾರತೀಯರು. ಒಳ್ಳೆ ಮುಸಲ್ಮಾನರು ಇದ್ದಾರೆ, ಕೆಟ್ಟ ಮುಸಲ್ಮಾನರು ಇದ್ದಾರೆ, ಒಳ್ಳೆ ಹಿಂದೂಗಳು ಇದ್ದಾರೆ, ಕೆಟ್ಟ ಹಿಂದೂಗಳು ಇದ್ದಾರೆ, ಒಳ್ಳೆ ಕ್ರಿಶ್ಚಿಯನ್ರು ಇದ್ದಾರೆ, ಕೆಟ್ಟ ಕ್ರಿಶ್ಚಿಯನ್ರು ಇದ್ದಾರೆ. ಎಲ್ಲ ಜಾತಿ, ಎಲ್ಲ ಸಮುದಾಯ, ಎಲ್ಲ ಮನೆ, ಎಲ್ಲ ಕುಟುಂಬ, ಎಲ್ಲ ಪಕ್ಷದಲ್ಲೂ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಇದನ್ನು ಗೊತ್ತಿದ್ದೂ ಕೂಡ ನೀವು ರಾಜಕೀಯಕ್ಕೋಸ್ಕರ ನೀವು ಮಾಡೋದಾದರೆ ಖಂಡಿತವಾಗಿ ಕೂಡ ನಿಮ್ಮ ಬಿ ಜೆ ಪಿಗೆ ಕೊನೆಗಾಲ ಹತ್ರ ಬಂದಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮುಸಲ್ಮಾನ ಕೊಲೆ ಮಾಡಿದ ತಕ್ಷಣ ನೀವು ವಿರೋಧಿಸಿದ ಅಂದರೆ ನಿಮ್ಮ ಅರ್ಥ ನಾವು ಬೆಂಬಲಿಸ್ತೀವಿ ಹೇಳಿಯಾ? ನಾವು ಎಲ್ಲ ಕೊಲೆಗಳನ್ನು, ಎಲ್ಲ ಕಾನೂನು ಬಾಹಿರ ಕೃತ್ಯಗಳನ್ನು, ಎಲ್ಲ ಹಿಂಸೆಗಳನ್ನು ಕಾಂಗ್ರೆಸ್ ಪಕ್ಷ ಸಮಾನವಾಗಿ ವಿರೋಧಿಸ್ತದೆ. ಆದರೆ ನೀವು ಎಲ್ಲವನ್ನ ವಿರೋಧಿಸಿ, ನೀವು ನೀವು ಪ್ರವೀಣ್ ಪ್ರದೀಪ್ ಮಾಡಿದ ಕೊಲೆಯಲ್ಲಿ ಬಾಯಿ ಮುಚ್ಚಿದಾಗ ನೀವು ಅದನ್ನು ಬೆಂಬಲಿಸ್ತೀರಿ ಹೇಳಿ ಅರ್ಥ ಅಲ್ವಾ? ನೀವು ಅದನ್ನು ಬೆಂಬಲಿಸ್ತೀರಾ ವಿರೋಧಿಸ್ತೀರಾ ಅದನ್ನು ಕೂಡ ಮಾತಾಡಿ. ನೀವು ಬಿ ಜೆ ಪಿಯವರು ಮಾತಾಡಿ. ಯಾಕೆ ಬಿ ಜೆ ಪಿಯ ಒಬ್ಬನೇ ಒಬ್ಬ ನಾಯಕರು, ಆರ್ ಅಶೋಕ್ ಇರ್ಬೋದು, ಬೊಮ್ಮಾಯಿ ಇರ್ಬೋದು, ಶೋಭಾ ಕರಂದ್ಲಾಜೆ ಇರ್ಬೋದು, ಯಾರೇ ಇರ್ಬೋದು, ಬಿ ಜೆ ಪಿಯ ಒಬ್ಬನೇ ಒಬ್ಬ ನಾಯಕ ನೇಜಾರು ಹತ್ಯೆಯಲ್ಲಿ ಮತ್ತು ಮೊನ್ನೆ ನಡೆದ ಪ್ರದೀಪ್ ಮಾಡಿದ ರುಕ್ಸಾನ ಹತ್ಯೆಯಲ್ಲಿ ಯಾಕೆ ಮಾತಾಡಲಿಲ್ಲ? ಅಂದರೆ ನಿಮ್ಮಲ್ಲಿ ತಾರತಮ್ಯ ಇದೆ. ನಾವು ಮನುಷ್ಯ ಧರ್ಮವನ್ನು ಪಾಲಿಸುವವರು, ಎಲ್ಲ ಕೊಲೆಯನ್ನು, ಎಲ್ಲ ಅತ್ಯಾಚಾರವನ್ನು, ಎಲ್ಲ ಹಿಂಸೆಯನ್ನು ನಾವು ಸಮಾನವಾಗಿ ಖಂಡಿಸ್ತೇವೆ. ನಾವು ಖಂಡಿತ ಖಂಡಿಸ್ತೇವೆ. ಅದು ಮಾಡಿದ್ದು ಘೋರ ಅಪರಾಧ, ಅದಕ್ಕೆ ಕಾನೂನು ಪ್ರಕಾರ ಏನು ಶಿಕ್ಷೆ ಆಗಬೇಕು ಅದು ಶಿಕ್ಷೆಯನ್ನು ಕೊಡ್ತೇವೆ ಹೇಳಿ ಈಗಾಗಲೇ ಸಿದ್ದರಾಮಯ್ಯ ಅವರು, ಡಿ ಕೆ ಶಿವಕುಮಾರ್ ಅವರು, ಪರಮೇಶ್ವರ್ ಅವರು ಹೇಳಿದ್ದಾರೆ. ಮತ್ತೆ ನಿಮ್ಮ ನಿಮ್ಮ ಸಮಾಧಾನಕ್ಕೆ ಏನೇನೋ ನಾವು ಮಾತಾಡಲಿಕ್ಕೆ ರೆಡಿ ಇಲ್ಲ. ನಾವು ಕಾನೂನಿನ ಪ್ರಕಾರ ಹೋಗೋಣ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.